ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವಂತಹ ಈ ಒಂದು ಶ್ಲೋಕವು ಇದನ್ನು ಸೂಚಿಸುತ್ತದೆ. ಶಾಸ್ತ್ರಗಳ ಪ್ರಕಾರ ಗುರುವಿಗೆ ದೇವರ ಸ್ಥಾನವನ್ನು ನೀಡಲಾಗಿದೆ. ಪ್ರತಿ ವರ್ಷ ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ದಿನದಂದು ಗುರುಪೂರ್ಣಿಮೆಯನ್ನು ಆಚರಿಸಲಾಗುತ್ತೆ. ಈ ವರ್ಷ ಜುಲೈ 10 ಗುರುವಾರದಂದು ಗುರುಪೂರ್ಣಿಮೆ ಬಂದಿದೆ. ಈ ದಿನದ ವಿಶೇಷತೆ ಏನಂತ ಹೇಳಿದ್ರೆ, ಈ ಗುರುಪೂರ್ಣಿಮೆಯ ದಿನವೇ ಶ್ರೀ ವೇದವ್ಯಾಸರು ಜನಿಸಿದರು ಹಾಗೂ ಅವರು ವೇದಗಳನ್ನು ವಿಭಜನೆಯನ್ನು ಮಾಡಿ ಮಹಾಭಾರತ ಮತ್ತು ಪುರಾಣಗಳನ್ನು ರಚಿಸಿದಂತಹ ಮಹಾಮುನಿಯಾದರು. ಹಾಗೂ ವೇದವ್ಯಾಸರು ಗುರುಗಳ ಗುರು ಎಂದು ಕೂಡ ಪೂಜಿಸಲ್ಪಡುತ್ತಾರೆ. ಪೂರ್ಣಿಮೆಯ ದಿನ ಗುರುಗಳನ್ನು ಪೂಜಿಸುವಂತಹ ಒಂದು ಪವಿತ್ರ ಸಂಪ್ರದಾಯವಿದೆ. ಗುರು ಅಂತ ಹೇಳಿದ್ರೆ ಕೇವಲ ಅಧ್ಯಾಪಕರಲ್ಲ, ಆತನು ಜೀವನದ ದಾರಿಯನ್ನು ತೋರಿಸುವಂತಹ ಒಬ್ಬ ದಿವ್ಯ ಜ್ಯೋತಿ. ಹಾಗಾದರೆ ಗುರುಪೂರ್ಣಿಮೆಯ ದಿನ ನಾವು ಏನು ಮಾಡಬಹುದು ಅಂತ ಹೇಳಿದ್ರೆ, ಅವತ್ತಿನ ದಿನ ಬೆಳಗ್ಗೆ ಬೇಗನೆ ಎದ್ದು ನಮ್ಮ ಒಂದು ದೈನಂದಿನ ಕಾರ್ಯಗಳನ್ನೆಲ್ಲವನ್ನು ಕೂಡ ಮುಗಿಸಿ ನಂತರ ತಮ್ಮ ಗುರುಗಳನ್ನು, ಅಂದರೆ ಆಧ್ಯಾತ್ಮಿಕವಾಗಿರ್ಬೋದು ಅಥವಾ ಶೈಕ್ಷಣಿಕವಾಗಿರ್ಬೋದು ಅಥವಾ ಜೀವನದಲ್ಲಿ ಮಾರ್ಗದರ್ಶನವನ್ನು ನೀಡಿದಂತಹವರು ಯಾರೆಲ್ಲ ಇರ್ತಾರೆ ಅವರೆಲ್ಲರನ್ನೂ ಕೂಡ ಸ್ಮರಣೆಯನ್ನು ಮಾಡಿ ಅವರಿಗೆ ಒಂದು ಪೂಜೆಯನ್ನು ಸಲ್ಲಿಸಬೇಕು. ಹಾಗೆ ಎಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ತಂದೆ ತಾಯಿ ಮೊದಲ ಗುರು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಖಂಡಿತ ಈ ಒಂದು ವಿಚಾರ ಎಲ್ಲರಿಗೂ ಕೂಡ ತಿಳಿದಿದೆ. ಅವತ್ತಿನ ದಿನ ಎಲ್ಲರೂ ಕೂಡ ಅವರ ತಂದೆ ಹಾಗೂ ತಾಯಿಯ ಕಾಲಿಗೆ ನಮಸ್ಕಾರವನ್ನು ಮಾಡಬೇಕು. ಇದು ನಾವು ಅವರಿಗೆ ಕೊಡುವಂತಹ ಮೊದಲ ಗೌರವ. ನಂತರ ಗುರುಗಳ ಒಂದು ಸ್ಮರಣೆಯನ್ನು ಮಾಡಿ ಪೂಜೆಯನ್ನು ಮುಗಿಸಬೇಕು. ಅದಾದ ನಂತರ ಸಾಧ್ಯವಾದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡಿ ಅವರ ಪಾದಕ್ಕೆ ನಮಸ್ಕರಿಸಿ ಅಕ್ಷತೆಯನ್ನು ಸ್ವೀಕಾರ ಮಾಡಿ ಬರುವುದು ಉತ್ತಮ. ಹಾಗೆ ಸತ್ಯನಾರಾಯಣ ಕಥೆಯನ್ನು ಕೇಳುವುದು ಅಥವಾ ಹೇಳುವುದು ಎರಡೂ ಕೂಡ ಬಹಳ ಒಳ್ಳೆಯ ಹಾಗೂ ಮಂಗಳಕರವಾಗಿದೆ. ಇದರ ಜೊತೆಯಲ್ಲಿ ಭಗವದ್ಗೀತೆಯನ್ನು ಪಠಿಸುವುದು ಕೂಡ ಒಂದು ಒಳ್ಳೆಯ ಕಾರ್ಯವೇ ಆಗಿದೆ. ಹಾಗೆ ಮಠಕ್ಕೆ ಹೋದಾಗ ಸಾಧ್ಯವಾದರೆ ಏನನ್ನಾದರೂ ಕೂಡ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಸಹಾಯವನ್ನು ಮಾಡಿ. ಇದನ್ನೇ ಕೊಡಬೇಕು ಅದನ್ನೇ ಕೊಡಬೇಕು ಅಂತ ಯಾವುದೇ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲ. ಅಲ್ಲಿ ಬಂದಿರತಕ್ಕಂತಹ ಮಕ್ಕಳಿಗೆ ಒಂದು ಪುಸ್ತಕವನ್ನು, ಒಂದು ಪೆನ್ನನ್ನು ಅಥವಾ ಒಂದು ಪೆನ್ಸಿಲನ್ನು ಅಥವಾ ರಾಯರ ಮಠಕ್ಕೆ ಸ್ವಲ್ಪ ಬೇಳೆಯನ್ನು, ಅಕ್ಕಿಯನ್ನು ಏನನ್ನಾದರೂ ಕೂಡ ದಾನ ಮಾಡಿ ಬನ್ನಿ. ಇದರಿಂದ ಗುರುದೋಷ ಏನಾದರೂ ಇದ್ದರೆ ಖಂಡಿತ ನಿವಾರಣೆಯಾಗಿ ಗುರುಗಳ ಆಶೀರ್ವಾದ ಖಂಡಿತವಾಗಿಯೂ ನಿಮಗೆಲ್ರಿಗೂ ಕೂಡ ದೊರೆಯುತ್ತೆ. ಹಾಗೆ ಎಲ್ರಿಗೂ ಕೂಡ ಇನ್ನೊಂದ್ಸಲ ಗುರುಪೂರ್ಣಿಮೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.